Tulasi Capitals ವಿರುದ್ಧ ಸಿದ್ಧಿವಿನಾಯಕ ಕೊಪ್ಪ. ಈ ಕಬಡ್ಡಿ ಪಂದ್ಯಾವಳಿಯ ಅತ್ಯಂತ ಸ್ಟೈಲಿಶ್ ಪ್ಲೇಯರ್ ಆಗಿ ಯಾರು ಆಯ್ಕೆ ಆಗ್ತಾರೋ ಅವರಿಗೆ ಆಕರ್ಷಕ ಟ್ರೋಫಿಯನ್ನು ನೀಡಲಾಗುತ್ತೆ. ಎಸ್, ಟೂ ಟಚ್ ಮಾಡುವಂತ ಪ್ರಯತ್ನ ಪರ್ಶೂಟ್ ಮೂಲಕ ಇಲ್ಲಿ ಟೂ ಟಚ್ ಮೂಲಕ ಒಂದು ಅಂಕವನ್ನು ಪಡೆದುಕೊಂಡಿದ್ದಾನೆ. ಎಸ್, ಬ್ಲಾಕ್ ಮಾಡುವಂತ ಪ್ರಯತ್ನ ಇತ್ತು. ಮಿಡ್ ಲೈನ್ ನ ಹತ್ತಿರದಲ್ಲಿದ್ರು ನಿತೇಶ್ ಕರ್ಚ್ಗಿ. ಒಂದು ಉತ್ತಮವಾದಂತ ದಾಳಿ. ದಾಳಿಯಲ್ಲಿ ಅಸ್ಲಾಂ ರೈಟ್ ಹ್ಯಾಂಡರ್ ಉತ್ತಮವಾದಂತ ಒಂದು ಪಾದಗಳ ಚಲನೆಯೊಂದಿಗೆ ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡ್ತಾ ಯಾವುದೇ ಅಂಕವಿಲ್ಲದೆ ಎಂಟಿ ರೈಡರ್ಗೆ ವಾಪಸ್ ಆಗಿದ್ದಾರೆ. ಮುಂದಿನ ಪಂದ್ಯ ನಾಮಧಾರಿ ಬುಲ್ಸ್ ವರ್ಸಸ್ ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ. ಎರಡು ತಂಡದ ನಾಯಕರೇ ಆದಷ್ಟು ಬೇಗ ಸಿದ್ಧರಾಗಿ ತಮಗಿದು ದ್ವಿತೀಯ ಕರೆ. ನಾಮಧಾರಿ ಬುಲ್ಸ್ ವರ್ಸಸ್ ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ. Uday third raid do or die, ಮಾಡು ಇಲ್ಲವೇ ಮಡಿ. ಒಂದು ತಂಡದಿಂದ ನೇರವಾಗಿ ಎರಡು ಎಂಟಿ ರೈಡ್ ಆದ್ರೆ ಮೂರನೇ ರೈಡ್ ಡಿಸೈಡೆಡ್ ಆಗಿರುತ್ತೆ. ಆ ಒಂದು ಒತ್ತಡದಲ್ಲಿ ಅಸ್ಲಾಂ ದರ್ಶನ್ ರೈಟ್ ಹ್ಯಾಂಡರ್ ಪಾದರ ಸಂಖ್ಯೆ ಲೀಲಾಜಾಲವಾಗಿ ದಾಳಿಯನ್ನು ನಡೆಸ್ಕೊಳ್ತಾ ಒಂದು ಅದ್ಭುತವಾದಂತಹ ಹ್ಯಾಂಡ್ ಟಚ್ ಅಂತ ಕಾಣಿಸುತ್ತೆ. ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದಂತಹ ಆಟಗಾರ ಔಟ್ ಆಗಿ ಅಂಕಣದ ಹೊರ ನಡೀತಾ ಇದ್ದಾನೆ. ಎರಡು ಸಮ ಸಮಬಲ ಹೋರಾಟದಲ್ಲಿ ಪಂದ್ಯ. ಈ ಬಾರಿ ನಿತೇಶ್ ಬೋನಸ್ ಅಂಕವನ್ನು ಪಡೆಯಲು ಯಶಸ್ವಿ ಆದ್ರು. ಅಷ್ಟೇ ಉತ್ತಮವಾದಂತಹ ಒಂದು ಆಂಕಲ್ ಹೋಲ್ಡ್ ತುಳಸಿ ಕ್ಯಾಪಿಟಲ್ಸ್ ತಂಡದ ಆಟಗಾರರಿಂದ.
Siddapura Pro Kabaddi League season one ಈ ಕಬಡ್ಡಿ ಪಂದ್ಯಾವಳಿಯ ಪ್ರಥಮ ಬಹುಮಾನವಾಗಿ ಹದಿನೈದು ಸಾವಿರದ ಒಂದು ಹಾಗೂ ಆಕರ್ಷಕ ಟ್ರೋಫಿ, ದ್ವಿತೀಯ ಬಹುಮಾನವಾಗಿ ಹತ್ತು ಸಾವಿರ ಹಾಗೂ ಆಕರ್ಷಕ ಟ್ರೋಫಿ. ಈ ಬಾರಿ ಒಂದೊಳ್ಳೆ ಆಂಕಲ್ ಹೋಲ್ಡ್ ಬಂತು. ಸಹ ಆಟಗಾರರು ಅಷ್ಟೇ ಅದ್ಭುತವಾದಂತಹ ಒಂದು ಸಪೋರ್ಟ್ ನೀಡಿ ದಿವಾಕರ್ ಅವರನ್ನ ಬಂಧಿಸಲು ಯಶಸ್ವಿಯಾಗಿದ್ದಾರೆ. ಐದು ಮೂರು, ಎರಡು ಅಂಕದ ಮುನ್ನಡೆಯಲ್ಲಿ ತುಳಸಿ ಕ್ಯಾಪಿಟಲ್ಸ್. ತುಳಸಿ ಕ್ಯಾಪಿಟಲ್ಸ್ ತಂಡದ ಮಾಲೀಕರಾಗಿ ಶ್ರೀಯುತ ಮೋಹನ್ ಕೆರೆಕೊಪ್ಪ ಮತ್ತು ವರುಣ್ ತೆಲಗುಂದ್ಲಿ. ಸಿದ್ಧಿವಿನಾಯಕ ಕೊಪ್ಪ ತಂಡದ ಮಾಲೀಕರಾಗಿ ಶ್ರೀಯುತ ಅಣ್ಣಪ್ಪ ನಾಯ್ಕ್ ಕೊಪ್ಪ ಇವರ ಮಾಲೀಕತ್ವದಲ್ಲಿ ತಂಡವನ್ನ ಕಾಣಬಹುದು. ಐದು ಮೂರು, ಎರಡು ಅಂಕದ ಮುನ್ನಡೆಯಲ್ಲಿ Tulasi Capitals. First half first time out Siddhivinayaka Koppa. Shashi ಕಬ್ಖಾರ್ನ ಒಬ್ಬ ಯುವ ಪ್ರತಿಭೆ, ಸಿದ್ಧಿವಿನಾಯಕ ಕೊಪ್ಪ ತಂಡದ ಒಬ್ಬ ಆಲ್ರೌಂಡರ್ ಆಟಗಾರನಾಗಿ. ದಾಳಿಯಲ್ಲಿ ನಿತೇಶ್ ಕರ್ಜ್ಗಿ, ಸಿದ್ಧಿವಿನಾಯಕ ಕೊಪ್ಪ ತಂಡದ ಒಬ್ಬ ಯುವ ಪ್ರತಿಭೆ. ಐದು ಆಟಗಾರರ ನಡುವೆ ಬೋನಸ್ ಇಲ್ಲದ ಸಂದರ್ಭ. ರೈಟ್ ಕಾರ್ನರ್ ಭಾಗದಲ್ಲಿ Shashank. Third raid, do or die, ಮಾಡು ಇಲ್ಲವೇ ಮಡಿ, ಕರೋ ಯಾ ಮರೋ. ಅಸ್ಲಾಂ ಈ ಬಾರಿ ಆಹಾ, ಎಂಥ ಒಂದು ಅದ್ಭುತವಾದಂತಹ ದಾಳಿ. ಅಸ್ಲಾಂ ನಿಜವಾಗ್ಲೂ ಹೆಸರಿಗೆ ತಕ್ಕ ಆಟವನ್ನು ಆಡ್ತಾ ಇದ್ದಾನೆ. ಬರ್ಲಿ ಒಂದು ಜೋರ ಚಪ್ಪಾಳೆ. What escape. ತೀರ್ಪುಗಾರರಲ್ಲಿ ಲೆಕ್ಕ ಹಾಕೋದಕ್ಕೂ ಸಹ ಕಷ್ಟ ಸಾಧ್ಯ ಆಗ್ತಾ ಇದೆ. ಆ ರೀತಿಯಾದಂತ ಒಂದು ದಾಳಿ. ಏ ಸೂಪರ್ ಡೂಪರ್ ರೈಡ್.
ಒಂದು ಜಿಂಕೆಯ ಜಿಗಿತವನ್ನ ತೆಗೆದುಕೊಂಡ್ರು. ಆ ನಂತರದಲ್ಲಿ ಮಿಡ್ ಲೈನ್ ಹತ್ತಲು ಸಹ ಅಷ್ಟೇ ವೇಗವಾಗಿ ರೀಚ್ ಆಗಿದ್ದಾರೆ ನಿತೇಶ್ ಕರ್ಜ್ಗೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಎಂಟು ಐದು, ಮೂರು ಅಂಕದ ಮುನ್ನಡೆಯಲ್ಲಿ Tulasi Capitals. Third raid, it's a do or die. Nitesh Karjige, Siddhivinayaka Koppa ತಂಡದ ಯುವ ಆಟಗಾರ. ಎಸ್, ಅದ್ಭುತವಾದಂತಹ ಒಂದು one plus two three point Tulasi Capitals. ಹನ್ನೆರಡು ಐದು, ಮತ್ತೊಂದು ಅದ್ಭುತವಾದಂತಹ ಟ್ಯಾಕಲ್. ಹದಿಮೂರು ಐದು, ತುಳಸಿ ಕ್ಯಾಪಿಟಲ್ಸ್ ಮುನ್ನಡೆಯಲ್ಲಿ. ಈ ಪಂದ್ಯದ ಲೈನ್ ಅಂಪೈರ್ ಆಗಿ ಮನೋಜ್ ಹೊಸೂರ್ ಹಾಗೂ ಮನು ಲಂಬಾಪುರ. ಅಸ್ಲಾಂ. ಮುಂದಿನ ಪಂದ್ಯ ನಾಮಧಾರಿ ಬುಲ್ಸ್ ವರ್ಸಸ್ ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ ಬಿ. ಎರಡು ತಂಡದ ನಾಯಕರೇ ಆದಷ್ಟು ಬೇಗ ಸಿದ್ಧರಾಗಿ. ಶಶಿ ಕಬ್ಗ, ಸಿದ್ಧಿವಿನಾಯಕ ಕೊಪ್ಪ ತಂಡದ ಯುವ ದಾಳಿಗಾರ, ಯಾವುದೇ ಅಂಕಲಿದೆ ವಾಪಸ್ ಆಗಿದ್ದಾರೆ. ಅಷ್ಟು ವೇಗವಾಗಿ ಶಶಾಂಕ ಒಬ್ಬ ಡಿಫೆಂಡರ್ ಅಲ್ಲಿ ದಾಳಿಯ ಜವಾಬ್ದಾರಿಯನ್ನು ತೆಗೆದುಕೊಂಡು ಸಿದ್ಧಿವಿನಾಯಕ ಕೊಪ್ಪ ಅಂಕಣದಲ್ಲಿ.